ಹಾಯ್, ಹಲೋ, ನಮಸ್ಕಾರ. Welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಈಗ ಸ್ವಲ್ಪ ದಿವಸದಿಂದ ಸ್ವಲ್ಪ ಜುವೆಲ್ಲರ್ಸ್ ವಿಡಿಯೋ ಎಲ್ಲ ಹಾಕಿದ್ದೆ. ಎಲ್ಲರೂ ಅದನ್ನ ಇಷ್ಟಪಟ್ಟು ತುಂಬಾ ವ್ಯೂಸ್ ಚೆನ್ನಾಗಿ ಬಂದಿದೆ. ಸೊ ಅದಕ್ಕೋಸ್ಕರ ಇವತ್ತು ಕೂಡ ಜುವೆಲ್ಲರ್ಸ್ ಬೇಸ್ಡೇ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನನ್ನ ವಿಡಿಯೋನ. ಆಮೇಲೆ ನಾನು ಇದು ಯಾವ ಜುವೆಲ್ಲರ್ಸ್ದು, ಅವ್ರ ಅಡ್ರೆಸ್ ಮತ್ತೆ ಫೋನ್ ನಂಬರ್ ಎಲ್ಲ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಸೊ ಹಂಗಿದ್ರೆ ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ.
ನೋಡಿ, ಫಸ್ಟ್ ಸರ ಬಂದ್ಬಿಟ್ಟು 2.51 ಗ್ರಾಮಲ್ಲಿದೆ. ಇದೆಲ್ಲ ಜುವೆಲರ್ಸ್ ಇವತ್ತು ಹಾಕಿರೋದು MB jewellers ಮೈಸೂರಲ್ಲಿದೆ. ಸೊ ನಂಬರ್ ಕೂಡ ಇದೆ, ನೀವು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ಈ ಡಿಸೈನ್. ನೆಕ್ಸ್ಟ್ ಡಿಸೈನ್ ನೋಡಿ, 4.3 ಗ್ರಾಮಲ್ಲಿ ಇಷ್ಟು ದಪ್ಪದ ನೆಕ್ಲೆಸ್ ಬರ್ತಾ ಇದೆ ಅಂದರೆ ನಿಜವಾಗ್ಲೂ ನಂಬೋಕ್ಕಾಗಲ್ಲ. ಇಷ್ಟು ದಪ್ಪ ಇದೆ, ಬಟ್ 4.3 ಗ್ರಾಮಲ್ಲಿದೆ ಅಂತ ನಂಬಕ್ಕೆ ಆಗಲ್ಲ. ಇದು ನೋಡಿ, ಅದರಲ್ಲೇ ಇನ್ನೊಂದು ಕಲರು, ಇದು ಪರ್ಲ್ ಇದೆ ಇದರಲ್ಲಿ. ಮೊದಲು ರೂಬಿ ಇತ್ತು. ಇದರಲ್ಲೇ ಬೇಕಿದ್ರೆ ಗ್ರೀನ್ ಕಲರ್ ಕೂಡ ಬರುತ್ತೆ. ಸೊ ನೀವು ಬೇಕಾದಂಗೆ ಕಸ್ಟಮೈಸ್ ಮಾಡಿಸ್ಕೋಬೋದು. ನೋಡಿ, ಇದು 4.85 ಗ್ರಾಮಲ್ಲಿರೋದು. ಇದನ್ನು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಇದನ್ನು ಚೋಕರ್ ಥರ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿರತ್ತೆ ವೇರ್ ಮಾಡಿದರೆ. ಸಿಲ್ಕ್ ಸೀರೆಗಳಿಗಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಒನ್ ನೋಡಿ, ಇದು 3.5 ಗ್ರಾಮಲ್ಲಿದೆ. ಸೈಡ್ಗೆ ಗ್ರೀನ್ ಮಣಿಗಳಿರೋದ್ರಿಂದ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ. ಇದ್ರ ಬದಲು ನೀವು ಬೇರೆ ಕಲರ್ ಮಣಿಗಳು ಬೇಕಿದ್ರೂ ಚೂಸ್ ಮಾಡ್ಬೋದು. ಬಟ್ ಈ ಥರ ಗ್ರೀನ್ ಕಾಂಬಿನೇಷನ್ ಇರೋ ಸ್ಯಾರಿಗೆ ಇದು ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ನೆಕ್ಸ್ಟ್ ನೋಡಿ, 1.25 ಗ್ರಾಮಲ್ಲಿ ಒಂದು ನೆಕ್ಲೆಸ್ ಮಾಡಿದ್ದಾರೆ ಇವರು. ನಂಬಕ್ಕೆ ಆಗಲ್ಲ 1.25 ಗ್ರಾಮಲ್ಲಿದೆ ಅಂತ ಹೇಳಿ. ತುಂಬ ಚೆನ್ನಾಗಿದೆ. ಈ ಮಣಿಗಳು ಬೇಕಿದ್ರೆ ನೀವು ಬೇರೆ ಕಲರ್ನು ಚೂಸ್ ಮಾಡ್ಬೋದು. ಇದನ್ನು ಅಷ್ಟೇ 4.3 ಗ್ರಾಮಲ್ಲಿದೆ. ರೆಡ್ ಮಣಿಗಳಿದೆ. ಇದ್ರ ಬದಲು ಗ್ರೀನ್, ವೈಟ್, ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ ನೀವು ಹೇಳಿದರೆ ಅದೇ ಥರ ಕಸ್ಟಮೈಸ್ ಮಾಡಿಕೊಡ್ತಾರೆ. ತುಂಬ ಕಮ್ಮಿ ಗ್ರಾಮಲ್ಲಿ ತುಂಬ ಚೆನ್ನಾಗಿರೋ ಜುವೆಲ್ಲರ್ಸ್ ಇದು. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನಾನು ಹೇಳೋಕ್ಕಿಂತ ನೀವೇ ಡೈರೆಕ್ಟಾಗಿ ನೋಡ್ತಾ ಇದ್ದೀರಾ, ನಿಮಗೆ ಅರ್ಥ ಆಗ್ತಾ ಇದೆ ಅನ್ಕೋತೀನಿ. ನೋಡಿ, ಅದರಲ್ಲೇ ಇದು ವೈಟ್ ಕಲರ್ ಪರ್ಲ್ದು, ಇದು 4.3 ಗ್ರಾಮಲ್ಲಿದೆ. ಈಗ ನೋಡಿ, ನೆಕ್ಸ್ಟ್ ಒನ್ ಬಂದ್ಬಿಟ್ಟು 0.61 ಗ್ರಾಮ್, ಅಂದರೆ 1 ಗ್ರಾಮ್ಗಿಂತನೂ ಕಮ್ಮಿ ಇರೋದಿದು. ಮಧ್ಯದಲ್ಲಿ ಒಂದು ಪೆಂಡೆಂಟ್ ಥರ ಮಾಡಿದ್ದಾರೆ, ಸುತ್ತ ಮಣಿಗಳಿದೆ. ಮಣಿಗಳು ನಾನು ಹೇಳ್ದಂಗೆ ಕಲರ್ ಚೇಂಜ್ ಮಾಡ್ಕೋಬೋದು. ನೆಕ್ಸ್ಟ್ ಒನ್ ನೋಡಿ, 4.75 ಗ್ರಾಮಲ್ಲಿದೆ ಇದು. ಇದು ಭಾಳ ಡಿಸೈನ್ ಮಾಡ್ತಾರೆ ಇದರಲ್ಲಿ. ನಿಮಗೆ ಬೇಕಾದಂಗೆ ಕಸ್ಟಮೈಸ್ ಮಾಡಿಸ್ಕೋಬೋದು. ತುಂಬಾ ಡಿಫ್ರೆಂಟಾಗಿ ಇನ್ನೂ ಚೆನ್ನಾಗಿ ಮಾಡ್ತಾರೆ. ಇದು ನೋಡಿ, 2.39 ಗ್ರಾಮ್ಸಲ್ಲಿದೆ ಈಚ್. ಇದು ಈಚ್ ಪ್ರೈಸ್ ಇಷ್ಟಿದೆ, ಮೂರಕ್ಕೂ ಸೇರಿ ಅಲ್ಲ. ಇದರಲ್ಲಿ ಕಲರ್ಸ್ ಇದೆ ಅಂತ ತೋರ್ಸೋಕೆ ಮಾತ್ರ ಒಟ್ಟಿಗೆ ತೋರಿಸ್ತಾ ಇರೋದು.
ನೆಕ್ಸ್ಟ್ ಒನ್ ನೋಡಿ, 1.25 ಗ್ರಾಮಲ್ಲಾಗಿರೋದು. ಇದನ್ನು ಕೂಡ ತುಂಬ ಡಿಫ್ರೆಂಟ್ ಆಗಿದೆ, ತುಂಬ ಯೂನಿಕ್ ಕಲೆಕ್ಷನ್ ಅಂತ ಹೇಳ್ಬೋದು. ನೆಕ್ಸ್ಟ್ ಇದು ನೋಡಿ, 4.25 ಗ್ರಾಮಲ್ಲಿದೆ. ನೋಡಿ, ಇದು ಆ್ಯಂಟಿಕ್ ಮಣಿಗಳು ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ, ತುಂಬ ಒಳ್ಳೆ ಟ್ರೆಡಿಷ್ನಲ್ ಲುಕ್ ಕೊಡುತ್ತೆ ಈ ಥರದ್ದು ವೇರ್ ಮಾಡಿದರೆ. ಇದರಲ್ಲಿ ಕಲರ್ಸ್ ಕೂಡ ಸಿಗುತ್ತೆ. ನೆಕ್ಸ್ಟ್ ಒನ್ ನೋಡಿ, 4 ಗ್ರಾಮಲ್ಲಾಗಿದೆ. ಇದರಲ್ಲೂ ಕೂಡ ಒಂದು ಡಿಫ್ರೆಂಟಾಗಿ ಆ್ಯಂಟಿಕ್ ಮಣಿಗಳು ಮಧ್ಯದಲ್ಲಿದೆ. ನೆಕ್ಸ್ಟ್ ಒನ್ ನೋಡಿ, ಇದು 3.9 ಗ್ರಾಮಲ್ಲಿರೋದು. ಇದು ಒಂಚೂರು ಸಿಮಿಲರ್ ಆಗಿದೆ. ನೆಕ್ಸ್ಟು ಇದನ್ನು ಕೂಡ ಸ್ವಲ್ಪ ಸಿಮಿಲರ್ ಇದೆ, ಕಲರ್ ಅಷ್ಟೇ ಚೇಂಜು. 4.8 ಗ್ರಾಮಲ್ಲಿದೆ. ಮಧ್ಯದಲ್ಲಿ ಪೆಂಡೆಂಟ್ ಕೂಡ ಇದೆ. ನೆಕ್ಸ್ಟ್ ಒನ್ ನೋಡಿ, 0.9 ಗ್ರಾಮ್, ಅಂದರೆ 1 ಗ್ರಾಮ್ಗಿಂತನೂ 0.1 ಗ್ರಾಮ್ ಕಮ್ಮಿ ಇರೋದು. ಇದರಲ್ಲಿ ಕಲರ್ಸ್ ಕೂಡ ಅವೈಲೇಬಲ್ ಇರುತ್ತೆ. ನೆಕ್ಸ್ಟ್ ಒನ್ ನೋಡಿ, 4.41 ಗ್ರಾಮಲ್ಲಿದೆ ಇದು. ಇದು ಸ್ವಲ್ಪ ನಾನು ಆಗಲೇ ತೋರಿಸ್ದಂಗೆ ಸ್ವಲ್ಪ ಸಿಮಿಲರ್ ಇದೆ, ಮಣಿಗಳು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ನಿಮಗೆ ಯಾವ ಥರ ಬೇಕೋ ಆ ಥರ ಕಸ್ಟಮೈಸ್ ಕೂಡ ಮಾಡಿಕೊಡ್ತಾರೆ. ನೀವು ಶಾಪ್ಗೆ ವಿಸಿಟ್ ಕೊಟ್ಟರೆ ತುಂಬ ಒಳ್ಳೆಯದು. ನೆಕ್ಸ್ಟ್ ಒನ್ ನೋಡಿ, ಇದು 4.2 ಗ್ರಾಮಲ್ಲಿದೆ. ಇದೇ ಥರದ್ದು ಕನ್ಫ್ಯೂಷನ್ ಮಾಡ್ಕೋಬೇಡಿ, ಮಣಿಗಳು ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಇದೆಲ್ಲ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಒನ್ ನೋಡಿ, ಇದು ಒಂಥರ ಬೇರೆ ಥರನೇ ಡಿಸೈನ್ ಇದೆ. ಇದು 2.82 ಗ್ರಾಮಲ್ಲಿದೆ. ಡಿಸೈನ್ ಒಂಚೂರು ಯೂನಿಕ್ ಆಗಿದೆ ಇಷ್ಟೊತ್ತು ತೋರಿಸಿದ್ದಕ್ಕಿಂತ. ತುಂಬ ದೊಡ್ಡ ಸರ ಥರ ಕಾಣಿಸುತ್ತೆ. 2.82 ಗ್ರಾಮ್ ಅಂತ ಅನ್ಸೋದೇ ಇಲ್ಲ. ನೆಕ್ಸ್ಟ್ ಒನ್ ನೋಡಿ, 5 ಗ್ರಾಮಲ್ಲಿದೆ. ಒಂಥರ ಯೂನಿಕ್ ಆಗಿರೋ ಕ್ಯೂಟ್ ಪೆಂಡೆಂಟ್ ಕೂಡ ಇದೆ ಇದರಲ್ಲಿ. ಇದು ಮಾತ್ರ ನನಗೆ ತುಂಬಾ ಇಷ್ಟ ಆಯಿತು, 5 ಗ್ರಾಮಲ್ಲಿರೋದು. ಇದನ್ನು ಅಷ್ಟೇ 5 ಗ್ರಾಮಲ್ಲಿದೆ. ನೋಡಿ, ಈ ಮಣಿಗಳಂತೂ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ, ಎಷ್ಟು ಚೆನ್ನಾಗಿದೆ ನೋಡಿ. ಒಂಥರ ಚಿಕ್ಕ ಚಿಕ್ಕದಾಗಿ ಈ ಡಿಸೈನ್ ಮಾಡಿದ್ದಾರೆ. ಮತ್ತು ನೆಕ್ಸ್ಟ್ ನೋಡ್ಬೋದು, ಅದೇ ಥರದಲ್ಲಿ ಸ್ವಲ್ಪ ಡಿಫ್ರೆಂಟ್ ಮೂರು ಕಲರ್ ಇದೆ, ವೈಟು, ಗ್ರೀನ್ ಮತ್ತು ರೆಡ್ ಕಲರು. ಇದನ್ನು ಅಷ್ಟೇ 5 ಗ್ರಾಮಲ್ಲಿದೆ. ನೋಡಿ, ಈಗ ಡೀಟೇಲ್ ಆಗಿ ನೀವು ನೋಡ್ಕೋಬೋದು. ಈ ಮಣಿಗಳು ಕೂಡ ನೀವು ಬೇರೆ ಥರ ಡಿಸೈನ್, ಬೇರೆ ಇದೆಲ್ಲ ಮಾಡಿಸ್ಕೋಬೋದು. ನೀವು ಎಷ್ಟು ಬೇಕಾದರೂ ಅಷ್ಟು ಕಸ್ಟಮೈಸ್ ಮಾಡ್ಬೋದು. ಇದು ನನಗೆ ಕಾಂಟ್ಯಾಕ್ಟ್ ಮಾಡಿದರೆ ಯೂಸ್ ಇಲ್ಲ. ಇಲ್ಲಿ MB jewellers ಅಂತ ಮೈಸೂರಲ್ಲಿರೋದು, ಇವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ, ಅವರಿಗೆ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟು ನೋಡಿ, 4 ಗ್ರಾಮಲ್ಲೇ ಇದೆ ಇದು. ಇದನ್ನು ಕೂಡ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದಾರೆ. ಈ ಥರದ ಮಣಿಗಳನ್ನ ಬೇರೆ ಥರದ ಸರಗಳಲ್ಲಿ ನೋಡಿರ್ಬೋದು, ಬಟ್ ಇದೊಂಚೂರು ಡಿಫ್ರೆಂಟ್ ಆಗಿದೆ. ನೆಕ್ಸ್ಟ್ ಒನ್ ನೋಡಿ, ಇದು 0.91 ಗ್ರಾಮಲ್ಲಿದೆ. ಅಂದರೆ 1 ಗ್ರಾಮ್ಗಿಂತನೂ ಕಮ್ಮಿಯಲ್ಲಿ ನೆಕ್ಲೆಸಸ್ ಸಿಗತ್ತಾ ಅನ್ನೋದೇ ಆಶ್ಚರ್ಯ ಅಂತ ಅನಿಸುತ್ತೆ. ಅಂಥದ್ರಲ್ಲಿ ಇದು ಸಿಗ್ತಾ ಇದೆ ಅಂತ ಅಂದರೆ ನೀವು ತಗೋಬೋದು ಆರಾಮಾಗಿ. ಇದು ನೋಡಿ, 2.14 ಗ್ರಾಮ್. ಯಾವುದೇ ಕಲರ್ ಕಲರ್ ಬೀಡ್ ಬೇಡ, ಫುಲ್ ಗೋಲ್ಡಲ್ಲೇ ಬೇಕು ಅನ್ನೋರು ಇದನ್ನ ಚೂಸ್ ಮಾಡ್ಬೋದು. ನಿಮಗೆ ಬೇಕಿದ್ದರೆ ಮಧ್ಯದಲ್ಲಿ ಒಂದು ಸ್ವಲ್ಪ ಜಾಸ್ತಿ ಗ್ರಾಮ್ ಆದ್ರೂ ಪೆಂಡೆಂಟ್ ಹಾಕ್ಸ್ಕೋಬೋದು.
ನೆಕ್ಸ್ಟ್ ನೋಡಿ, 3.18 ಗ್ರಾಮಲ್ಲಾಗಿದೆ. ಇದೂ ಅಷ್ಟೇ, ನಿಮಗೆ ಫುಲ್ ನಮಗೆ ಗೋಲ್ಡಲ್ಲೇ ಬೇಕು, ಏನೂ ಕಲರ್ ಕಲರ್ ಮಣಿಗಳು ಬೇಡ ಅಂತ ಅಂದರೆ ಈ ಥರದ್ದು ನೆಕ್ಲೆಸ್ನ ನೀವು ಚೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಒನ್ ನೋಡಿ, ಇದು 0.91 ಗ್ರಾಮಲ್ಲಿದೆ. ಇದು ಮೊದಲಿಗೆ ತೋರಿಸಿದ್ದೆ ಅನಿಸುತ್ತೆ. ಇದು ಕಲರ್ಸ್ ಅಷ್ಟೇ ಚೇಂಜ್ ಇದೆ. ಇದು ಕಲರ್ ನಾನು ಹೇಳ್ದಂಗೆ ನೀವು ಯಾವ ಕಲರ್ ಬೇಕೋ ಆ ಕಲರ್ನ ಕಸ್ಟಮೈಸ್ ಮಾಡಿಸ್ಕೋಬೋದು. ಈ MB jewellers ಎಲ್ಲಿದೆ ಅಂದರೆ ವಿವೇಕಾನಂದ ಸರ್ಕಲ್ ಅಂತ ಇದೆ ಮೈಸೂರಲ್ಲಿ. ಅಲ್ಲಿ ನೀವು ವಿಸಿಟ್ ಮಾಡಿದರೆ ತುಂಬಾ ಕಲೆಕ್ಷನ್ಸ್ ಸಿಗುತ್ತೆ ನಿಮಗೆ. ನೋಡಿ, ಇದನ್ನು ಅಷ್ಟೇ 1.1 ಗ್ರಾಮ್, ಅಂದರೆ 1 ಗ್ರಾಮ್ಗಿಂತ ಒಂಚೂರು ಜಾಸ್ತಿ ಇದೆ ಅಷ್ಟೇ. ತುಂಬ ಚೆನ್ನಾಗಿ ಕೂಡ ಇದೆ ಬ್ಲ್ಯಾಕ್ ಕಲರು. ನೆಕ್ಸ್ಟ್ ನೋಡಿ, 1.55 ಗ್ರಾಮಲ್ಲಿ ಈ ಥರದ ಮಣಿ ಸರಗಳು ನಾನು ಸುಮಾರು ತೋರಿಸ್ಬಿಟ್ಟಿದ್ದೀನಿ. ಬಟ್ ಇದು ಕಮ್ಮಿ ಗ್ರಾಮಲ್ಲಿ ಒಂಥರ ನೆಕ್ ಸೆಟ್ ಥರ ಕಾಣಿಸುತ್ತೆ. ನೆಕ್ಸ್ಟ್ ನೋಡಿ, ಇದು 5.2 ಗ್ರಾಮಲ್ಲಿದೆ. ಎರಡು ಎಳೆ ಸರ ಬರುತ್ತೆ. ತುಂಬಾ ಚೆನ್ನಾಗಿದೆ, ಯಾಕಂದರೆ ತುಂಬ ದೊಡ್ಡದಾಗಿ ಕಾಣಿಸುತ್ತೆ. 5 ಗ್ರಾಮಲ್ಲಿ ಆಗಿದೆ ಅಂತ ಒಂಚೂರು ಅನ್ಸೋದೇ ಇಲ್ಲ. ನೆಕ್ಸ್ಟ್ ನೋಡಿ, 0.93 ಗ್ರಾಮ್, ಅಂದರೆ 1 ಗ್ರಾಮ್ಗಿಂತನೂ ಕಮ್ಮಿ ಇರೋದು ಇದು. ಇದನ್ನು ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ನೀಟಾಗಿ ಸಿಂಪಲ್ ಆಗಿದೆ. ನೆಕ್ಸ್ಟ್ ಒನ್ ನೋಡ್ತಾ ಇರ್ಬೋದು, 3.25 ಗ್ರಾಮಲ್ಲಿದೆ ಈ ಪೆಂಡೆಂಟು. ಈ ಪೆಂಡೆಂಟ್ಗೆ ನೀವು ಡಿಫ್ರೆಂಟ್ ಕಲರ್ ಸರಗಳನ್ನ ಚೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಒನ್ ನೋಡಿ, ಇದು ಅಷ್ಟೇ 3.7 ಗ್ರಾಮ್ ಪೆಂಡೆಂಟ್ ಅಷ್ಟೇ ನೀವು ಯೂಸ್ ಮಾಡಿಕೊಂಡು ಬೇರೆ ಸರಗಳನ್ನ ಹಾಕೋಬೋದು, ಇದು ಚೇಂಜ್ ಮಾಡ್ಕೋಬೋದು, ಯಾಕಂದರೆ ಹುಕ್ ಇದೆ ಇದರಲ್ಲಿ. ನೆಕ್ಸ್ಟ್ ಒನ್ ನೋಡಿ, ಇದು 1.15 ಗ್ರಾಮಲ್ಲಿದೆ ಇದು. ಇದು ಡಿಫ್ರೆಂಟ್ ಕಲರ್ಸ್ ಕೂಡ ಸಿಗುತ್ತೆ ಇದರಲ್ಲಿ. ಈಗ ನೆಕ್ಸ್ಟ್ ನೋಡೋದಾದರೆ ಇದು 4.21 ಗ್ರಾಮಲ್ಲಿದೆ. ಇದನ್ನು ಕೂಡ ಆ್ಯಂಟಿಕ್ ಲುಕ್ ಕೊಡುತ್ತೆ. ಆಮೇಲೆ ಇದು ನೋಡಿ, ಮುತ್ತಿನ ಸರ 3.5 ಗ್ರಾಮಲ್ಲಿ ತುಂಬ ಚೆನ್ನಾಗಿದೆ ಇದು. ನೀವು ಆರಾಮ್ಸೆ ತಗೋಬೋದು, ಇದು ಅಷ್ಟು ಚೆನ್ನಾಗಿದೆ ಇದು. ನೆಕ್ಸ್ಟ್ ಒನ್ ನೋಡಿ, 4 ಗ್ರಾಮಲ್ಲಿದೆ. ಇದನ್ನು ಕೂಡ ನಾನು ಆಗಲೇ ರೆಡ್ ತೋರಿಸಿದ್ನಲ್ಲ, ಅದರಲ್ಲೇ ಗ್ರೀನ್ ಕಲರ್ ಇದು. ಇದನ್ನು ಕೂಡ ಚೆನ್ನಾಗಿದೆ, ಬಟ್ ನಂಗೆ ಆ ಮುತ್ತಿನ ಸರ ತುಂಬ ಇಷ್ಟ ಆಯಿತು. ಇದು ನೋಡಿ, 3 ಗ್ರಾಮಲ್ಲಿ 3 ಲೇಯರ್ ಇರೋದು. ಎಷ್ಟು ಚೆನ್ನಾಗಿದೆ ನೋಡಿ. ಇದಂತೂ 3 ಗ್ರಾಮಲ್ಲಿ ನಿಮ್ಗೆ ಇಷ್ಟು ದೊಡ್ಡ ಸರ ಸಿಗುತ್ತೆ ಅಂದರೆ ಯಾರೂ ನಂಬಲ್ಲ. ನೀವು ಹಾಕೊಂಡು ಹೋದರೆ ಒಂದು 10 ಗ್ರಾಮ್ ಇದೆ ಅಂತ ಅನ್ಕೋತಾರೆ. ನೆಕ್ಸ್ಟ್ ನೋಡಿ, ಇದು 5 ಗ್ರಾಮಲ್ಲಿದೆ. ಇದನ್ನು ಕೂಡ ತುಂಬ ದೊಡ್ಡದಾಗಿ ಕಾಣಿಸುತ್ತೆ. 5 ಗ್ರಾಮಲ್ಲಿದೆ ಅಂತ ಅನ್ಸೋದೇ ಇಲ್ಲ. ಇದು ಕೂಡ ಒಂದು 10-12 ಗ್ರಾಮಲ್ಲಿ ಇದೆ ಅಂತ ಅನ್ಸುತ್ತೆ. ತುಂಬ ಚೆನ್ನಾಗಿದೆ.
ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಜ್ಯುವೆಲರ್ಸ್ ಏನಾದ್ರು ಇಷ್ಟ ಆದರೆ ಡೈರೆಕ್ಟಾಗಿ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಆಮೇಲೆ ವಾಟ್ಸಪ್ ಕಾಲ್ ಕೂಡ ಮಾಡ್ಬೋದು, ಅಥವಾ ನಾರ್ಮಲ್ ಕಾಲ್ ಮಾಡಿ, ಅಥವಾ ಅವ್ರು ಡೈರೆಕ್ಟಾಗಿ ಅವ್ರ ಶಾಪ್ಗೆ ನೀವು ಹೋಗ್ಬೋದು. ಅಡ್ರೆಸ್ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಹಂಗಿದ್ರೆ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.